ಮೂವತ್ತೈದು ಸಾವಿರ F I R cases registered ಆಗಿದ್ದಾವೆ. ಅವಕ್ಕೆಲ್ಲ ಹಂಗಾಗಿದ್ರೆ ಇವತ್ತೇನಾದ್ರು ದರ್ಶನ್ ಅವ್ರ ವಿಷಯದಲ್ಲಿ ತಗೊಂಡಿರೋ ಸ್ಟ್ರಿಕ್ಟ್ ಆಕ್ಷನ್ ಏನಾದ್ರೂ ಪ್ರತಿಯೊಂದು ಕೇಸ್ ಮರ್ಡರ್ ಅಲ್ಲಿ ಏನಾದ್ರು ತಗೊಂಡಿದ್ರೆ ಇವತ್ತು ಒಬ್ಬ ಮನುಷ್ಯನು ಕೂಡ ಈಚೆ ಇರ್ತಾ ಇರ್ಲಿಲ್ಲ. ಕಾನೂನಿಗಿಂತ ದೊಡ್ಡವ್ರು ನಾವು ಯಾರು ಇಲ್ಲ, ಕಾನೂನು ತೀರ್ಮಾನ ಮಾಡುತ್ತೆ. ಬಟ್ ನಮ್ಮ ಜನಗಳು ಜಡ್ಜ್ ಆಗ್ತೀವಿ, ನಾವುಗಳೇ ಜಡ್ಜ್ ಆಗಿ ಉತ್ತರ ಕೊಡಕ್ ಹೋಗ್ತೀವಿ. ಬಟ್ ನಾವುಗಳ ಜಡ್ಜ್ ಆಗೋ ಅವಶ್ಯಕತೆ ಇಲ್ಲ. ಇದೊಂದು ಕೆಟ್ಟ ಸಮಯ, ಕೆಟ್ಟ ಟೈಮ್ ನಡೀತೈತೆ. ನಮ್ಮ ಅಣ್ಣ, ಯಾಕಂದ್ರೆ ದರ್ಶನ್ ಅವ್ರನ್ನ ನಾವು ಅಣ್ಣ ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ತೀವಿ. ಆ, ಇವತ್ತೇನೋ ತಪ್ಪಾಗಿರ್ಬೋದು, ಸರಿಯಾಗಿರ್ಬೋದು, ಏನಾಗೈತೆ ಅನ್ನೋದು ನಾನು ನೋಡಿಲ್ಲ, ನನ್ನ ಎದುರುಗಡೆ ಇರೋರು ನೋಡಿಲ್ಲ, ಇವತ್ತೆಲ್ಲ ಮಾತಾಡ್ತಿರೋರು ನೋಡಿಲ್ಲ.
ನೇರವಾಗಿ ಅವರೇ ಬಂದು ಭೇಟಿ ಆಗ್ತಾ ಇದ್ರ ಅಥವಾ ಅವ್ರ ಕಡೆಯವ್ರು ಬಂದು ನಿಮಗೆ ಸಹಾಯ ಮಾಡ್ತಾ ಇದ್ರ?
ಎಲ್ಲ ಅವರು ಸಹಾಯ ಮಾಡೋರು, ಅವ್ರ ಕಡೆಯವರು ಬರೋರು, ಎಲ್ಲರೂ ಬಂದ್ ಮಾಡೋರು. ಇದು ಒಂದು ಎಮೋಷನಲ್ ಮೂಮೆಂಟ್ ಈ ಟೈಮ್ ಇಲ್ಲ ಅವರು, ಆದ್ರೂ ಕೂಡ ನೋಡಿ ಕೆಳಗ್ ಬಿದ್ದಾಗ ಆಳ್ಗೊಂದೊಂದು ಕಲ್ಲು ಅಂತ ಹೊಡಿತಾರಂತೆ, ಹೊಡೆದಿದ್ದಾರೆ ಇವತ್ತು ಆಳ್ಗೊಂದೊಂದು ಕಲ್ಲು ಹೊಡಿಲಿ. Let this is their time, that's it's their time, ಮಾಡ್ಲಿ, ಏನೇನ್ ಮಾಡ್ತಾರೆ ಮಾಡ್ಲಿ, ಆಲ್ the best ಹೇಳ್ಬೇಕು, ಓಕೆನಾ?
ಮೇಡಮ್, ಈಗ ಚಿತ್ರನಟರುಗಳಲ್ಲಿ ಡಿ ಬಾಸ್ ಸಹಾಯ ಮಾಡಿದ್ರು ಅಂತ ಹೇಳಿದ್ರಿ, ಆಮೇಲೆ ನೀವು ನಿಮ್ಮ ಎಷ್ಟೋ ಇಂಟರ್ವ್ಯೂಗಳಲ್ಲಿ ಹೇಳಿದ್ರಿ, ನೀವು ಅವ್ರ ಫ್ಯಾನ್ ಅಂತಾನೂ ಸಹ ಹೇಳ್ಕೊಂಡ್ರಿ.
ಹೌದು, ಡಿ ಬಾಸ್ ಅವ್ರ ಫ್ಯಾನ್ ನಾನು, ಡಿ ಬಾಸ್ ಅವ್ರ ತಂಗಿ ನಾನು. ಯಾ ಹೀ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ, ಡೇ ಒನ್ನಿಂದನೂ ನಮ್ಮ ಜೊತೆ ನಿಂತ್ಕೊಂಡು ಕಷ್ಟ ಸುಖಕ್ಕೆಲ್ಲದಕ್ಕೂ ನಮ್ಮ ಜೊತೆಯಾಗಿ ನಿಂತಿದ್ದಾರೆ. ಸೊ
ಅಂದ್ರೆ ಅವ್ರು ನೇರವಾಗಿ ಅವರೇ ಬಂದು ಭೇಟಿ ಆಗ್ತಾ ಇದ್ರ ಅಥವಾ ಅವ್ರ ಕಡೆಯವ್ರು ಬಂದು ನಿಮಗೆ ಸಹಾಯ ಮಾಡ್ತಾ ಇದ್ರ?
ಎಲ್ಲ ಅವರು ಸಹಾಯ ಮಾಡೋರು, ಅವ್ರ ಕಡೆಯವರು ಬರೋರು, ಎಲ್ಲರೂ ಬಂದು ಮಾಡೋರು. ಇದು ಒಂದು ಎಮೋಷ್ನಲ್ ಮೂಮೆಂಟ್ ಈ ಟೈಮಲ್ಲಿ ಇಲ್ಲ ಅವರು, ಆದ್ರೂ ಕೂಡ ಕಾನೂನಿಗಿಂತ ದೊಡ್ಡವ್ರು ನಾವು ಯಾರೂ ಇಲ್ಲ, ಕಾನೂನು ತೀರ್ಮಾನ ಮಾಡುತ್ತೆ. ಬಟ್ ನಮ್ಮ ಜನಗಳು ಜಡ್ಜ್ ಆಗ್ತೀವಿ, ನಾವುಗಳೇ ಜಡ್ಜ್ ಆಗಿ ಉತ್ತರ ಕೊಡೋಕೆ ಹೋಗ್ತೀವಿ. ಬಟ್ ನಾವುಗಳ ಜಡ್ಜ್ ಆಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆ ಸ್ಥಾನಕ್ಕೆ ಅಂತಲೇ ಜನಗಳು ಕೂತಿದ್ದಾರೆ, ಅದು ಅವರೇ ತಗೊಂಡ್ರೆ ಆ ಡಿಸಿಷನ್ ಒಳ್ಳೆಯದು.
ಹೌದು ಮೇಡಮ್, ಆ್ಯಕ್ಚುಲಿ ಇದನ್ನ ನೀವು ತುಂಬ ಭಾವುಕರಾದ್ರಿ ಆ ವಿಷಯ ಮಾತಾಡಬೇಕಾದ್ರೆ. ಅಂದರೆ ಯಾವಾಗ ಫಸ್ಟು ಡಿ ಬಾಸ್ ಅವ್ರು ಭೇಟಿಯಾಗಿದ್ದು ಯಾವಾಗ?
ನಾನಾ ಒಂದು ನಾಲ್ಕು ವರ್ಷ ಹಿಂದೆ.
ಹಾಂ, ನಾಲ್ಕು ವರ್ಷ ಹಿಂದೆ. ಅಂದ್ರೆ ಅವಾಗ ಆಶ್ರಮ ಮಾಡಿದ್ರಾ ಅಥವಾ ಮಾಡಿದ್ರಿ?
ಮಾಡಿದೆ ಮಾಡಿದೆ ಮಾಡಿದೆ.
ಸೊ ಫಸ್ಟ್ ಎಲ್ಲಿ ಭೇಟಿಯಾಗಿದೆ ಅಂದ್ರೆ?
ಅವ್ರ ಮನೆ ಹತ್ರನೇ, ಅವ್ರ ಮನೆ ಹತ್ರನೇ.
ಓಕೆ, ಭೇಟಿ ಆದ ತಕ್ಷಣ ನೀವು ಈ ಥರ ಆಶ್ರಮ ನಡೆಸ್ತಾ ಇದೀನಿ ಅಂತ ಹೇಳ್ಕೊಂಡ್ರಿ.
ಹೌದು.
ಏನು ಹೇಳಿದ್ರು ಮೇಡಮ್?
ಸಪೋರ್ಟ್ ಆಯ್ತಮ್ಮ, ಮಾಡೋಣ, ಒಳ್ಳೆ ಕೆಲಸ ಮಾಡ್ತಾ ಇದೆಯಾ, ಸಪೋರ್ಟ್ ಮಾಡ್ತೀನಿ, ಮಾಡೋಣ, ತಲೆ ಕೆಡಿಸ್ಕೊಬೇಡ, ಸಪೋರ್ಟ್ ಮಾಡ್ತೀನಿ, ಮಾಡೋಣ, ಏನು ಇದು ಮಾಡಕ್ ಹೋಗ್ಬೇಡ.
ಸಪೋರ್ಟ್ ಮಾಡಿದ್ರು?
ಹಾಂ, ಮಾಡ್ತಾರೆ, ಮಾಡಿದ್ದಾರೆ ರೀ. ನಾನು ನಾನು ಕೇಳ್ಕೊಳ್ಳೋದು ನೋಡಿ, ಎಲ್ಲ ಇಂಟರ್ವ್ಯೂಸ್ಗಳು ನೋಡಿರ್ತೀವಿ ಪ್ರಶ್ನೆ ಮಾಡೋದು, ಬಟ್ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಕಥೆಯಾಗಿ ಹೇಳ್ತಾ ಇದ್ದೀನಿ. ನನ್ನ ಜೀವನ ಈ ಥರ ತಿರುವು ತಗೊಳುತ್ತೆ ಅಂತಲೇ ಅನ್ಕೊಂಡಿರ್ಲಿಲ್ಲ, ಬಟ್ ತಿರುವು ತಗೊಂಡೈತೆ. ಅನ್ಕೊಳ್ಳಾರ್ದೆ ಇದನ್ನೆಲ್ಲ ಮಾಡಿದ್ದೀನಿ. ಮುಂದೆ ದೇವ್ರಿಚ್ಛೆ ಏನಿರುತ್ತೆ ಅಂತಲೂ ಗೊತ್ತಿಲ್ಲ ನನಗೆ.
ಇದೊಂದು ಕೆಟ್ಟ ಸಮಯ, ಕೆಟ್ಟ ಟೈಮ್ ನಡೀತೈತೆ. ನಮ್ಮ ಅಣ್ಣ, ಯಾಕಂದ್ರೆ ದರ್ಶನ್ ಅವ್ರನ್ನ ನಾವು ಅಣ್ಣ ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ತೀವಿ. ಆ ಇವತ್ತೇನೋ ತಪ್ಪಾಗಿರ್ಬೋದು, ಸರಿಯಾಗಿರ್ಬೋದು, ಏನಾಗೈತೆ ಅನ್ನೋದು ನಾನು ನೋಡಿಲ್ಲ, ನನ್ನ ಎದುರುಗಡೆ ಇರೋರು ನೋಡಿಲ್ಲ, ಇವತ್ತೆಲ್ಲ ಮಾತಾಡ್ತಿರೋರು ನೋಡಿಲ್ಲ. ಆ ನಮ್ಮ ಅಣ್ಣೆಲ್ಲ ಅಣ್ಣ ತಮ್ಮಂದ ಏನಾದ್ರು ಈ ಪರಿಸ್ಥಿತಿ ಆಗಿದ್ರೆ ನಾವೆಲ್ಲ ಹೋಗಿ ಡಿಫೈನ್ ಮಾಡ್ಕೋತಿದ್ವಿ, ನಮ್ಮ ಅಣ್ಣ ನಮ್ಮ ತಮ್ಮ ಅಂತ. ಎಂತ ಮಾಡಿದ್ರು ಕೂಡ ಮನೆಯವ್ರು ಹೋಗ್ತಾರೆ, ಅದು ಕರಳು ಬಳ್ಳಿ ಅಂತಾರೆ.
ಹೌದು,
ಸೊ ಕರಳು ಬಳ್ಳಿ ಆಗಿ ಇಲ್ಲ ಅಂದ್ರೂ ಕೂಡ ಸಂಬಂಧ ಏನಿದೆ ಅಲ್ವಲ್ಲ, ಓಕೆನಾ? ಸೊ ಹಾಗಾಗಿ ನಮ್ಗಳಿಗೆ ಸ್ವಲ್ಪ ಎಂಥವ್ರೇ ಆಗ್ಲಿ, ಒಂದಿನ ನಮ್ ಜೊತೆ ಮಾತಾಡಿ ಎರಡನೇ ದಿನ ಮಾತಾಡಿಲ್ಲ ಅಂದ್ರೆ ಬೇಜಾರಾಗತ್ತೆ. ಇನ್ನ ಅವ್ರ ವಿಷಯದಲ್ಲಿ ಸ್ವಲ್ಪ ನಮಗೂ ಬೇಜಾರುಗಳಿದಾವೆ, ತೋರಿಸ್ಕೊಳಕ್ ಆಗಲ್ಲ ಅವೆಲ್ಲಾನು. ಸೊ ಎಲ್ಲಾರ್ಗೂ ಕರ್ನಾಟಕ ನಾಡಿನ ಜನಗಳು, ನಮ್ಮ ಜೀವನ ಒಂದು ಒಳ್ಳೆ ಕುಟುಂಬದಿಂದ ಬಂದಿದ್ದು, ನಮ್ಮ ತಂದೆ ಒಂದು ಒಳ್ಳೆ ಡಿಪಾರ್ಟ್ಮೆಂಟಲ್ಲಿ ಇದ್ರು. ಇವತ್ತು ನನ್ನ ಈ ಒಂದು ಜೆಂಡರ್ ಪ್ರಾಬ್ಲಮ್ ಆಯಿತು, ಫ್ಯಾಮಿಲಿ ಒಪ್ಕೊಳ್ಳಿಲ್ಲ, ಸಮಾಜ ಒಪ್ಕೊಳ್ಳಿಲ್ಲ. ಬಿಡಿ, ಸಮಾಜ ಒಪ್ಕೊಂಡಿಲ್ಲ ಅಂದ್ರೆ ಇವತ್ತು ಅದೇ ಸಮಾಜ ನಾನು ಒಪ್ಕೋತಾ ಇದ್ದೀನಿ. ಯಾವ ಸಮಾಜ ನನ್ನನ್ನು ಒಪ್ಕೊಂಡಿಲ್ಲ, ಆ ಸಮಾಜಕ್ಕೆ ನಾನೇ ಒಪ್ಕೊಳಕ್ ರೆಡಿ ಆಗಿದ್ದೀನಿ.
ಒಪ್ಕೊಳ್ಳಿ. ಆ ಸಮಾಜಕ್ಕೆ ಕೆಲವ್ರಿಗೆ ಆಶ್ರಯ ಕೊಟ್ಟಿದ್ದೀರಾ
ಆ ಸಮಾಜಕ್ಕೇನೆ ಮಾಡ್ತೀನಿ, ಪ ಪರವಾಗಿಲ್ಲ. ಈಗ ಮಗು ಬೆಳಿಬೇಕಾದ್ರೆ ತಾಯಿಗೆ ಒದಿಯುತ್ತಂತೆ, ಹಂಗೆ ಮಗು ಮತ್ತೆ ತಾಯಿ ಒದಿಯಕ್ಕಾಗತ್ತಾ? ಒದಿಯಕ್ಕಾಗಲ್ಲ ತಾನೆ. ಸಮಾಜನೇ ನಾನು ಬದಲಾಯಿಸ್ಬೇಕು ಅಂತಂದ್ರೆ ಆಗಲ್ಲ, ಸಮಾಜದಲ್ಲಿ ನಾನೇ ಬದಲಾವಣೆ ಆಗಿರ್ಬೇಕು ಅಷ್ಟೇ. ಸೊ ನಾನು ಜನಗಳಿಗೆ, ನನ್ನ ನೋಡ್ತಾ ಇರೋ ಎಲ್ಲ ಜನಗಳಿಗೆ ನಾನು ಅನ್ಕೊಳ್ಳೋದು, ನಾನು ಕೇಳ್ಕೊಳ್ಳೋದು, ಈ ಕ್ಷಣಿಕ ಜೀವನ, ಇವತ್ತಿರೋ ಜೀವನ ನಾಳೆ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಅಥವಾ ಇವತ್ತು ಬದುಕಿರೋ ಮನುಷ್ಯರು ನಾಳೆ ಬದುಕ್ತೀವೋ ಬದುಕಲ್ವೋ ಅದೂ ಗೊತ್ತಿಲ್ಲ. ಈ ಮನುಷ್ಯನ ಜೀವನ ವಿಸ್ಮಯ ಇದ್ದಂಗೆ, ಕ್ಷಣಮಟಿಕ ಕ್ಷಣ ಚಿಟ್ಕ ಅನ್ನಂಗೆ ಜೀವನ. ಏನು ಮಾಡೋಕ್ಕಾಗಲ್ಲ, ನಾವು ಅನ್ಕೊಳ್ಳಾರ್ದಿದ್ದು, ನಾವು ಮಾಡ್ಲಾರ್ದಿದ್ದು ಹಿಂಗೆ ಇರುತ್ತೆ ಅಂತ ನಾವು ಜಡ್ಜು ಮಾಡೋಕ್ಕಾಗಲ್ಲ. ಸೊ ನಾನು ಕರ್ನಾಟಕ ನಾಡಿನ ಜನತೆಗಳಿಗೆ ಕೇಳ್ಕೊಳ್ಳೋದು, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದ ನನಗೆ ಬೇಕು. ನೀವೆಲ್ಲ ನಮ್ಮ ಜೊತೆ ನಿಂತ್ಕೊಳ್ಳಿ. ನಾನು ಮಾಡ್ಕೋತಾ ಇರೋದು ನನ್ನ ಮನೆ ಮಠಕ್ಕಲ್ಲ, ಸಮಾಜಕ್ಕೆ. ನಮ್ಮ ಜೊತೆ ನಿಂತ್ಕೊಳ್ಳಿ, ಕೈ ಜೋಡಿಸಿ ಪ್ರತಿಯೊಂದಕ್ಕೂ. ನೀವು ಮಾಡ್ತಾರೋ ಒಂದೊಂದು ಸಪೋರ್ಟು ಕೂಡ ನಮಗೀಗ ಅವಶ್ಯಕತೆ ಐತೆ. ಸೊ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಅವಶ್ಯಕತೆ ಐತೆ.
ಮೇಡಮ್. ಈಗ ಆ್ಯಕ್ಚುಲಿ ಡಿ ಬಾಸ್ ವಿಚಾರಕ್ಕೆ ನಾನು ಯಾಕೆ ಕೇಳ್ತೀನಿ ಅಂದರೆ, ಎಲ್ಲರೂ ಒಂದು ರೀತಿ ಮಾತಾಡ್ತಾರೆ, ಆ ಮನುಷ್ಯ ಹಂಗೆ, ಈ ಮನುಷ್ಯ ಹಿಂಗೆ ಅಂತ.
ಹ್ಞೂ ಹ್ಞೂ
ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಕೆಲವ್ರಿಗೆ ಯಾರು ಸಹಾಯ ಪಡೆದಿರ್ತಾರೋ ಅವ್ರಿಗಷ್ಟೇ ಗೊತ್ತು. ನನ್ನ ಉದ್ದೇಶ ಇಷ್ಟು, ನನ್ನ ನನ್ನ ಉದ್ದೇಶ ಇಷ್ಟೇ ಮೇಡಮ್, ಬೇರೆಯವ್ರು ಹೇಗೋ ಏನೋ ನನಗೆ ಗೊತ್ತಿಲ್ಲ.
ನೋಡ್ರಿ,
ನಾನು ಈ ಜಾಗವನ್ನು ಬಿಟ್ಟು ಹೊರಗಡೆ ಹೋದ್ರೆ ನಾನು ಅವ್ರ ಅಭಿಮಾನಿನೇ. ಅಂದರೆ ನಾನು ಏನು ಕ್ಯಾಮ್ರಾ ಮುಂದೆ ನಿಂತಿದ್ದೀನೋ ಇದನ್ನ ಬಿಟ್ಟು ಹೊರಗಡೆ ಹೋದ್ರೆ ನಾನು ಅವ್ರ ಫ್ಯಾನೇ. ಯಾಕೆಂದ್ರೆ ಅವ್ರು ಮಾಡಿರೋ ಕೆಲವೊಂದು ಒಳ್ಳೆ ಕೆಲಸಗಳಿಗೆ ಫ್ಯಾನ್. ಬಟ್ ಹಂಗಂತ ಅವ್ರು ಕೆಲವೊಂದು ಏನೋ ಇದೆಯೋ ಅದು ಕಾನೂನು ಡಿಸೈಡ್ ಮಾಡುತ್ತೆ. ಬಟ್ ನನ್ನ ಉದ್ದೇಶ ಇಷ್ಟೇ, ಅವ್ರು ಸಹಾಯ ಪಡ್ಕೊಂಡಿರ್ತಾರಲ್ಲ, ಸೊ ಅವ್ರು ಬಂದು ಹೇಳ್ಕೋಬೇಕು. ಯಾಕೆಂದ್ರೆ ಆ ಮನುಷ್ಯ ಈಗೂ ಇದ್ದಾನೆ, ಈಗೂ ಇದ್ದಾರೆ, ಒಳ್ಳೆ ಎಷ್ಟೋ ಜನಗಳಿಗೆ ಆಶ್ರಯನ ಕೊಟ್ಟಿದ್ದಾರೆ ಅನ್ನೋದು ನನ್ನ ಉದ್ದೇಶ. ಅದನ್ನು ಕೆಲವೊಂದು ಜನಗಳಿಗೆ ತೋರಿಸುವಂಥದ್ದು.
ಡೆಫಿನೆಟ್ಲಿ ನಿಜ. ಬಟ್ ಈ ಸಮಾಜ ಸಿಸ್ಟಮ್ನ ಬದಲಾಯಿಸೋಕ್ಕಾಗಲ್ಲ.
ರೀ. ಮೂವತ್ತೈದು ಸಾವಿರ F I R cases registered ಆಗಿದ್ದಾವೆ. ಅವಕ್ಕೆಲ್ಲ ಹಂಗಾಗಿದ್ರೆ ಇವತ್ತೇನಾದ್ರು ದರ್ಶನ್ ಅವ್ರ ವಿಷಯದಲ್ಲಿ ತಗೊಂಡಿರೋ ಸ್ಟ್ರಿಕ್ಟ್ ಆಕ್ಷನ್ ಏನಾದರೂ ಪ್ರತಿಯೊಂದು ಕೇಸ್ ಮರ್ಡರಲ್ಲಿ ಏನಾದ್ರು ತಗೊಂಡಿದ್ರೆ ಇವತ್ತು ಒಬ್ಬ ಮನುಷ್ಯನು ಕೂಡ ಈಚೆ ಇರ್ತಾ ಇರ್ಲಿಲ್ಲ. ಭಾರತ ಅಲ್ಲ ರೀ, ಬೇರೆ ದೇಶ ಆಗೋಗಿರೋದಿದು. ಮೂವತ್ತೈದು ಸಾವಿರ ಎಫ್ ಐ ಆರ್ಗಳ ಇದಾವೆ ರೀ.
ಒಬ್ಬ ಮನುಷ್ಯನ ಮೇಲೆ ಅಂದ್ರೆ ಓವರಾಲ್ ಹೇಳ್ತಿದ್ರೆ ಓಕೆ ಓಕೆ ಹಾಂ
ಹಾ, ಟೋಟಲ್ ಹೇಳ್ತಿರೋದು ಕೌಂಟ್. ಸೊ ಒಂದು ವರ್ಷದಲ್ಲಿ ಆಗಿರೋ ರಿಜಿಸ್ ರಿಜಿಸ್ಟ್ರೇಷನ್ಸ್ ಎಫ್ I ಆರ್ಸು ಮೂವತ್ತೈದು ಸಾವಿರ ಜನಕ್ಕೂ ಒಂದೊಂದು ವರ್ಷ ಇಷ್ಟು ಹಿಂಗ್ ಈ ಥರ ಶಿಕ್ಷೆನ ಕೊಟ್ಬಿಟ್ಟು ಈ ಥರ ರೋಡ್ಗೆ ಎಳೆದ್ಬಿಟ್ಟಿದ್ರೆ ಯಾರು ನಾಳೆ ತಪ್ಪೇ ಮಾಡ್ತಿರ್ಲಿಲ್ವೇನೋ.
ಹಾಂ ಹಾಂ
ನೋಡಿ, ಕೆಳಗೆ ಬಿದ್ದಾಗ ಆಳ್ಗೊಂದೊಂದು ಕಲ್ಲು ಅಂತ ಹೊಡಿತಾರಂತೆ, ಹೊಡೆದಿದ್ದಾರೆ ಇವತ್ತು ಆಳ್ಗೊಂದೊಂದು ಕಲ್ಲು ಹೊಡಿಲಿ. Let this is their time, that's it's their time. ಮಾಡಲಿ, ಏನೇನು ಮಾಡ್ತಾರೆ ಮಾಡಲಿ, ಆಲ್ the best ಹೇಳಬೇಕು, ಓಕೆನಾ? ನಾನು ಮಾಡಿರೋ ಆಶ್ರಮಕ್ಕೆ ನನ್ನ ಜೊತೆ ನಿಂತಿರೋದು ನಮ್ಮಣ್ಣ ದರ್ಶನನ್ನ. ಇನ್ನು ಹತ್ತು ಸಾವಿರ ಅಲ್ಲ, ಕೋಟಿ ಸತಿ ಕೋಟಿ ಜನ ಬಂದರು ನಾನು ಹೇಳ್ಕೋತೀನಿ, ನಾನು ಯಾವುದಕ್ಕೂ ಹೆದರಲ್ಲ, ದಂಡಿಗೆ ಹೆದರಲಿಲ್ಲ, ದಾಳಿಗೆ ಹೆದರಲಿಲ್ಲ, ಇನ್ನು ಯಾವುದಕ್ಕೂ ಹೆದರೋ ಮಗಳು ನಾನಲ್ಲ. ನಮ್ಮನ್ನು ಅಡ್ಡ ಹಾಕಿಸ್ಬೇಕು, ನಿಲ್ಲಿಸ್ಬೇಕು, ಮಾಡಬೇಕು ಅಂತ ಸಾವಿರ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಮಾಡಲಿ, ಆಲ್ the best, ಓಕೆನಾ?
ಅಲ್ಲ ಮೇಡಮ್, ಯಾಕೆಂದರೆ ಆ್ಯಕ್ಚುಲಿ ಈಗ ನೀವು ಹೇಳ್ಕೊಂಡ್ರಿ ಅದು ಅವ್ರು ಯಾವುದೇ ಸಂಕಷ್ಟದಲ್ಲಿ ಇರಲಿ ನಾನು ಅವ್ರು ಮಾಡ್ದಂಥ ಸಹಾಯನ ನೆನೆಸ್ಕೋತೀನಿ ಅಂತ.
ಹ್ಞೂ
ಬಟ್ ಇನ್ನು ಕೆಲವರು ಅವರು ಜೈಲಲ್ಲಿದ್ದಾಗ ಕೆಲವ್ರನ್ನ ಮಾತಾಡ್ಸಕ್ಕೆ ಹೋದ್ರೆ ನಾನು ಈ ಟೈಮಲ್ಲಿ ಮಾತಾಡಲ್ಲ.
ಹ್ಞೂ
ಯಾಕೆ ಮಾತಾಡಲ್ಲ? ಆ್ಯಕ್ಚುಲಿ ಅವ್ರ ಆರೋಪ ಬೇರೆ, ಅವರು ಆರೋಪ ತಕ್ಕನಾಗೆ ಅದೇನು ಕಾನೂನು ಮುಖಾಂತರ ಶಿಕ್ಷೆ ಕೊಡುತ್ತೆ.
ಹ್ಞೂ
ಅವರಿಂದ ನೀವು ಸಹಾಯ ಪಡ್ಕೊಂಡಿದ್ದೀರಾ ಅಂದರೆ ಮಾತಾಡಿ. ನನಗೆ ಈ ಥರ ಒಂದು ಸಹಾಯ ನಾನು ಕೆಲವ್ರಿಗೆ
ಬೇಡ, ಅದೇ ಹೇಳ್ತಿದ್ದೀನಲ್ಲ, ಕೆಳಗೆ ಬಿದ್ದಾಗ ರೀ ಹತ್ತು ಸತಿ ನೀವು ಯಾರಿಗಾರು ದುಡ್ಡು ಹಾಕಿರ್ತೀರ, ಹನ್ನೊಂದನೇ ಸತಿಗೆ ಮಿಸ್ ಆಗಿ ಹಾಕಿರಲ್ಲ. ಒಂದು ಎಕ್ಸಾಂಪಲ್ ಕೊಡ್ತೀನಿ, ಹತ್ತು ಸತಿ ಹಾಕಿರೋದು ಲೆಕ್ಕಕ್ಕೆ ಬರಲ್ಲ, ಒಂದು ಸತಿ ಹಾಕಿಲ್ವಾ ಹಾಕಿಲ್ಲ. ಈಗ ನಿಮ್ಗೆ ಪ್ರತಿ ಸತಿ ಮನೆ ಕರೆದು ಊಟ ಹಾಕಿರ್ತೀವಿ, ಒಂದ್ ಸತಿ ಊಟ ಹಾಕಿಲ್ಲ ಅನ್ಕೊಳ್ಳಿ, ನೀವೇನಂತಾರೆ ಊಟನೇ ಹಾಕಿಲ್ಲ.
ಹ್ಞೂ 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 ಅವ್ರ ಬಗ್ಗೆ ಏನು ಮಾತಾಡೋದು?
ಹತ್ತು ಸತಿ ಹಾಕಿರೋದು ಬರ್ಲಿಲ್ಲ ರೀ.
ಅದೇ ಅಂದರೆ ಹತ್ತು ಸಲ ಊಟ ಹಾಕಿ
ಅದೇ ಸಮಾಜ ಇರೋದೇ ಹೀಗೆ. ಈ ಸಮಾಜನ ಬದಲಾಯಿಸಕ್ ಹೋಗೋಕ್ಕೆ ನಾವು ಈ ಸೈಂಟಿಸ್ಟ್ಗಳಲ್ಲ, ನಾರ್ಮಲ್ ಆರ್ಡಿನರಿ ಮನುಷ್ಯರು. ಈ ಇದರಲ್ಲಿ ಲೈಫ್ ಯೋಚನೆ ಮಾಡಿ ತೂಗಿಸ್ಬೇಕು ಅಂದ್ರೆ ಆಗದೇ ಇಲ್ಲ ರೀ. ಸಿಸ್ಟಮಲ್ಲಿ ಒಂದು ಸಿಸ್ಟಮಿಗೆ ನಾವು ಕರಪ್ಟ್ ಆಗಬೇಕು, ಇಲ್ಲ ಸಿಸ್ಟಮೇ ನಮ್ಮನ್ನು ಕರಪ್ಟ್ ಮಾಡ್ಕೋಬೇಕು. ಇವೆರಡಿದ್ರೆ ಮಾತ್ರ ಇಲ್ಲಿ ಬದುಕಕ್ಕಾಗೋದು. ಕಣ್ ಮುಂದೆ ಅನ್ಯಾಯ ನಡೆದ್ರು ಸುಮ್ಮನೆ ಕುತ್ಕೋಬೇಕಾಗೈತೆ. ಇವಾಗ ಏನು ಮಾಡೋಕ್ಕಾಗ್ತಾ ಇಲ್ಲ, ಏನ್ ಮಾಡೋಕ್ಕಾಗತ್ತೈತೆ?
ಹೌದು.
ಇದು ಸಿಸ್ಟಮ್ ಹೇಳ್ತಾರೆ ಇಲ್ಲ, ಇದು ಆ ಇದು ಆ ಜಸ್ಟಿಸ್ ಎಲ್ಲ ಕಡೆ ನ್ಯಾಯ ನೀತಿ ಧರ್ಮ ಅದು ಇದು ಅಂತ. ಈ ಕಣ್ಣು ಮುಂದೆನೆ ಅನ್ಯಾಯ ನಡೆಯುತ್ತೆ ರೀ, ಏನ್ರಿ ಮಾಡಕ್ಕಾಗತ್ತೆ? ನಿಲ್ಸಕ್ಕಾಗ್ತೈತೇನ್ರಿ? ಜನ ಮಾತಾಡ್ತಾರೆ ರೀ, ಜನ ಮಾತಾಡೋದೇನು ಸಾವಿರ ಮಾತಾಡ್ತಾ ಇದ್ದಾರೆ ಜನ, ಹಂಗಂತೆ ಹಿಂಗಂತೆ. ಒಂದು ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋದ್ ಕಣೆ ಜನ. ಇನ್ ತಮ್ಮನೆ ಸಾವಿರ ಇರುತ್ತೆ, ಬಂದ್ ನೂರಾರು ಮನೇಲಿ ಅಂತಾರೆ. ಈಗ ನನ್ನನ್ನು ನೋಡಿ ಅಂತಾರೆ, ನಕ್ಷತ್ರ ದುಡ್ಡು ಮಾಡ್ತಾಳೆ, ಆಶ್ರಮ ಮಾಡಲ್ಲ. ದುಡ್ಡು ಮಾಡಕ್ಕೆ ಹೆಂಡತಿ ಮಕ್ಳನ್ನ ಹಡ್ದಿಟ್ಟಿಲ್ಲ. ಅಥವಾ ದುಡ್ಡು ಮಾಡ್ಬೇಕಂದ್ರೆ ಇದೇನ್ ದಾರಿ ಅಲ್ಲ, ಓಕೆನಾ? ಬೀದಿಲಿ ಹೋಗೋ ಯಾವ್ದಾದ್ರು ದೇವಸ್ಥಾನದ ಮುಂದೆ ಕುತ್ಕೊಳ್ಳೋ ಭಿಕ್ಷಕ ಆ I T B T ಕಂಪನಿಯವ್ರ ಸಂಬಳ ತಗೊಳ್ಳೋಷ್ಟು ಲೆವೆಲಲ್ಲಿ ಸಂಬಳ ತಗೋತಾನೆ, ಓಕೆನಾ? ಒಬ್ಬ ಭಿಕ್ಷುಕಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು. ಜೀವನ ಮಾಡಬೇಕು, ದುಡಿಬೇಕು, ದುಡ್ಡು ಮಾಡಬೇಕು ಅಂದ್ರೆ this is not a way. ಸ್ಟುಪಿಡಿಟಿನ ಮಾಡಿಕೊಂಡು ಇರ್ಲಾರ್ದ ಬ್ಲಡಿ ಫುಲ್ಲಿಶ್ನ ಹಬ್ಸ್ಕೊಂಡು ಜನಕ್ಕೆ ಟೈಮ್ ಪಾಸ್ ಇಲ್ದಂಗೆ ಈಗ ಏನಾಗ್ಬಿಟ್ಟೈತೆ ಅಂದರೆ ನಮ್ಮ ಜನಕ್ಕೆ ಈ ಅಂಬಾನಿಯವರು ರೀಚ್ ಇದು ನೆಟ್ ರೀಚಾರ್ಜ್ ಮಾಡಿದ ತಕ್ಷಣ ಈಗ ಹೆಂಗೆ ಫ್ರೀ ಬಿಟ್ಬಿಟ್ಟಿದ್ದಾರೆ two G B Jio.
Net net net
ಸುಮ್ಮನೆ ಒತ್ತುತ್ತಾ ಇರೋದು, ಒತ್ತಕ್ಕೇನು ಅವ್ರ ಅಪ್ಪನ ಮನೆದೇನಾರು ಹೋಗ್ಬೇಕು, ಅವ್ರಿಗೆ ಟೈಮ್ ಪಾಸ್ ಆಗಬೇಕು, ಒತ್ತಾ ಇರೋದು, ಹಿಂಗಿರ್ತಾರೆ ಜನ. ಬಟ್ ಜನಕ್ಕೆಲ್ಲ ನಾವು ಮೆಚ್ಚಕ್ಕಾಗಲ್ಲ ರೀ, ಏನೇ ಮಾಡಿ ಜನನ್ನ ಮೆಚ್ಚಕ್ಕಾಗಲ್ಲ, ಓಕೆನಾ?
ಆ್ಯಕ್ಚುಲಿ ಈ ಪ್ರಶ್ನೆಗೆ ನಾನು ಕ್ವಶನ್ ಕೇಳಬೇಕಿತ್ತು ಅಂದ್ಕೊಂಡೆ, ನೀವೇ ಆನ್ಸರ್ ಹೇಳ್ಬಿಟ್ರಿ. ಅದೇ ಆಶ್ರಮ ಅನ್ನೋದು ಕೆಲವರು ಬಿಸ್ನೆಸ್ ಥರ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಕೆಲವರು ಆರೋಪ ಮಾಡ್ತಾರೆ.
ಬಿಸ್ನೆಸ್ ಮಾಡಕ್ಕೆ ಆಶ್ರಮ ಮಾಡಕ್ ಬಿಸ್ನೆಸ್ ಮಾಡಕ್ ಆಶ್ರಮನೇ ಬೇಕೇನ್ರಿ?
ಕರೆಕ್ಟು ಕರೆಕ್ಟು,
ಬಿಸ್ನೆಸ್ ಮಾಡಕ್ ಏನು ಇಲ್ವೇನ್ರಿ?
ಬೇರೆ ಬಿಸ್ನೆಸ್ ಮಾಡ್ಬೋದು.
ಮಾತ ಹಂಗೆ ಸಾವಿರ ಇದಾವೆ ವಿಷಯಗಳು.